ಕೈ ಎತ್ತಿ, ಕೈ ಎತ್ರಿ.
ಮಾವಿನಕಾಯಿ ಕೀಳುವ ವಿಧಾನ ಯಾರಿಗಾದ್ರು ಬೇಕು ಅಂದರೆ ಬೇಕಾದ್ರೆ ನೋಡ್ಕೊಳ್ಳಿ.
ನೋಡಿ ಸರ್ ಮೇಕಪ್ ನಂಗೆ.
ಸಿಗ್ತೀನಿ ಮಾವಿನಕಾಯಿ.
ಹಾಂ, ನೋಡಿದ್ರಾ ನೋಡಿದ್ರಾ?
ಹಾಂ ಬಿಡ. ಹಾಂ ನೋಡು.
ಏ
ಏ ಎಲ್ಲ ತಾಟ್ಪಲ್ ಮೇಲೆ ಕರೆಕ್ಟಾಗಿ ಬಿದ್ದಾವೆ,
ಹಾಂ, ಟಾರ್ಪಲ್ ಮೇಲೆ ಬೀಳ್ತಾ ಇದೆ, ಟೆನ್ಷನ್ ಬೇಡ.
ಕರೆಕ್ಟಾಗಿ ಬಿದ್ದಾವೆ ಸೀನಣ್ಣ.
ಯಾವ ಮಾವಿನಕಾಯಿ ಹರೀಶ್ ಇದೆ?
ವೆಂಕಟೇಶ್ ಎತ್ಬೇಕು. ಮನುಷ್ಯ ವೆಂಕಟೇಶ್ ಇಸ್ಕೊ.
ಮಲಗೋಬ
ಮಲ್ಗೋಬಾ.
ಆಯ್ತು, ಕಾಡು.
ಮಲಗೋಬ
ಮಲ್ಗೋಬಾ.
ಇದು ಇದು ತಿನ್ನೋದು ಇಡು, ಬಿಡಲಿ.
ಮಲಿಕಬ ಮಲಿಕಬ ಮಲಗೋಬ.
ತಾಟ್ ಹಿಡ್ಕೊಂಡು ಕೊಡ್ತೀನಿ ಅಂತ.
ಸೂರಣ್ಣ ವಿಡಿಯೋ ಮಾಡೋಣ ಫಸ್ಟು.
ಹಾಂ, ಇಲ್ಲ ಇಲ್ಲ, ಆ ಕಡೆ ಕಿಂತ ನೋಡ್ರ. ಹ್ಞೂ, ಅಲ್ಲಿ ಕೆಳಗಾದಂಗೆ ಹರಿಸ, ಕೆಳಗಾದಂಗೆ ಹೋಗ್ಬೇಕು ನೀನು.
ಕೇಳು ಕೇಳು.
ಇಲ್ಲ, ನೀನು ಕೆಳಗೆ ಬೀಳ್ಬಿಡ್ತಾವೆ ಸರಿ ಹೆಚ್ಚಿನ.
ಹಾಂ
ಶಿವ ವಿಡಿಯೋ ಮಾಡ್ತೀನಿ.
ಹಾಂ,
ಯೂಟ್ಯೂಬ್ ಹಾಕುತ್ತೆ.
ಮಲ್ಗೋಬಾ ಕೀಳ್ತಾ ಇರೋದು ಭಾಳ ಕಷ್ಟಪಟ್ಟು ಕೀಳ್ತಾ ಇದ್ದಾರೆ. ಆಗಲೇ ಒಂದು ಚೀಲ ಕಿತ್ತಿದ್ದಾರೆ.
HLB SPG Suresh ಅವ್ರದ್ದು.
ಹಾಂ ನೋಡಿ, ಓನರ್ ಇವರೇ ಸುರೇಶ್ ಅಂತೇಳಿ.
ಇವರೇ ಮಾಲೀಕರು ಅಂತೇಳು, ಮಾಲೀಕರು.
ಟವಲ್ ತೆಗಿ.
ಕಷ್ಟಪಟ್ಟಿದ್ದೀವಿ ಸ್ವಾಮಿ.
ಕಷ್ಟಪಟ್ಟಿದ್ದಾರೆ, ಒಳ್ಳೆ ಕಷ್ಟಜೀವಿ, ರೈತಾಪಿ ವರ್ಗದವ್ರು ಇವರು.
ಹಾಂ ಹಾಂ.
ಕೆಳಗೆ ಬಿದ್ದರೆ ಈಗ ಎತ್ತರಲ್ಲ, ಹಿಂಗೆ ಕೆಳಗೆ ಎತ್ಕೊಡು.
ಹಾಂ,
ಇದ್ದು ಈಗ ಇಟ್ಕೊಂಡಲ್ಲಿ ಅಲ್ಲಿ ಅಲ್ಲಿ ಕಾಣ್ತಾ ನೋಡಿ.
ಆ ಕಡೆ ಕಡೆ ಕಡೆಗೆ ನಿಂತ್ಕೊ ಸ್ವಲ್ಪ.
ಏ ಅದಲ್ಲ, ಅದು ನಾನು ಅವಾಗ ಬಿಟ್ಟು ಬಂದಿರೋದು.
ಇಲ್ಲ ಇಲ್ಲ ಸರ್.
ಏಯ್ ಇವನು ಯಾವ ಯೂಟ್ಯೂಬ್ ಚಾನಲ್ ಒಂದು ಸರಿ ಇಲ್ಲ, ಟಾರ್ಪಲ್ ಎಳೆಯಂಗಿಲ್ಲ.
ಎತ್ತಿನ ಸ್ವಲ್ಪ ಹಂಗೆ ನಿಂತ್ಕೊಳಪ್ಪ.
ಇಲ್ಲ.
ಕೆಳಗೆ ಹೋದಂಗೆ, ಕೆಳಗೆ ಹೋದಂಗೆ, ಅಲ್ಲಿ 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 ಕೆಳಗೆ ಕೆಳಗೆ ಹೋದಂಗೆ ಹೋಗ್ಬೇಕು ಹಂಗೆ ಹಂಗೆ ಹಂಗೆ. ಹಾಂ, ಹಂಗೆ ನಿಂತ್ಕೊಂಡ್ರೆ ಉಳಿತಿದೆ ಲೇಟು.
ಏ ಇಲ್ಲಿ ಬರಲ್ಲ, ಈ ಕಡೆ ಐತಿ, ಎರಡು ಇದೆ ಈ ಕಡೆ.
ಕೆಳಗೆ ಸಿಗ್ತೈತೆ ಈಗ.
ಸರಿ ಸರ್, ಒಡೆ. ಕೈ ಕೈ ಎತ್ಬೇಕು.
ಇಷ್ಟು ದೊಡ್ಡ ಮರ ಇದೆ ಮಲ್ಗೋಬಾದಿದ್ದು.
ಇನ್ನು ಕ್ಯಾಮ್ ಯಾಕೆ ಹೋಗ್ಬೇಕು ನೋಡು.
ಹಾಂ ಹಾಂ
ಎಲ್ಲ ಚೆನ್ನಾಗಿದೆ ಒಂದು.
ಹಾಂ
ಬಾಬಾರೇ ಬಾಬಾರೇ, ದಪ್ಪ ಎರಡು.
ಸರಿ, ಎಳ್ದು ಕಡೆ ಟಾರ್ಪಲ್ ಲೋಕಣ ತುಟ್ಟಿ ಓದ್ಕೊಳಕ.
ಊಟತಾ
ಎತ್ಕೊಳ್ಳಿ ಎತ್ಕೊಳ್ಳಿ.
ತಮ್ಮನ ತುಟಿ ಉತ್ಕೊಂಡೈತಿ ನಾನು.
ಮನ್ಗುಬಾ ಕುಯ್ಯಕ್ಕೆ ಹೋಗಿ.
ಒಡೆ ಒಡೆ.
ಹಾಂ ಹಾಂ ಹಾಂ
ಎಲ್ಲಿ ಕಡ ಯಾಕ ಕೆಳಗೆ
ಕೈ
ಬಿತ್ತ ಬಿತ್ತ ಎರಡು
ಹಾಂ
ಕೈ ಎತ್ಬೇಕು.
ಯಾವ ಸಾಕು, ಹಿಂಗೆ ಕೆಳಗೆ ಎಳ್ದು ಕೊಡ್ರೆ ಸಾಕು.
ಎಳ್ಕೊಂಡ್ರೆ ಸಾಕು.
ಕರೆಕ್ಟಾಗಿ ಹೇಳಿದೀನಿ ನೋಡು, ಆ ಕಡೆಗೆ ಆ ಕಡೆಗೆ ಅಂತ ಅಲ್ಲಿಗೆ ಬಿದ್ದವು.
ಹಿಂಗೆ ಅಲ್ಲಿ ಅಡಿಸಿ ಅಳಿ ಹಿಡ್ಕೋಬೇಕು ನೀನು.
ನಾವು ನೋಡಿದ್ರೆ ಕರೆಕ್ಟಾಗಿ ಹೇಳ್ತೀವಿ. ನಾನು ಎಷ್ಟು ಹೇಳ್ತೀವಿ, ಎತ್ತರ ಎತ್ತಿದ್ದೀನಿ.
ನಾನು ಡೌನ್ ಇದೀನಲ್ಲ.
ಹಾಂ ಏ ಇಷ್ಟೇ ಸಾಕು ಹೈಟು ಲೋಕಣ,
ಎಷ್ಟು ನಾನು ಯಾರು ತಿಂತಾರೆ ಅಂತ.
ಹಾಂ,
ಇಷ್ಟೇ ಸಾಕು. ನೆಲದ ಮೇಲಿಂದ ಮೇಕಿರ್ಬೇಕಷ್ಟೇ. ಇಲ್ಲ ಅದೇ ನೀ ಎತ್ತು ಅಂದ್ರೆ ಎಷ್ಟು ಎತ್ತರಕ್ಕಾಗತ್ತೆ?
ಎತ್ಕೊಡ್ರ ಮರೆ ಮಾಯ್ಕಾಯ್ವಾ.
ಎತ್ಕ ಸರಿ.
ಕೆತ್ತಿಗೆ ಕಡಿತು.
ಮಾವಿನಕಾಯಿ ತಗೋಬೇಕು.
ಬಿಟ್ಬಿಡು ಅಂತ ತೆಗಿಯೋ.
RCB Suresh ಅವರು
ಏ ತಗ ತಗ
ಏನಾಗಲ್ಲ.
ನೋಡಿ, ಇವರು RCB ದೊಡ್ಡ ಫ್ಯಾನ್ ಇವರು. ಹಾಂ,
ಎಳೆದು ಹಿಡಿದುಕೊಳ್ಳಿ ಹೇಳ್ತೀನಿ. ಎದಿನ ಹಂಗೋಗ.
ಎಲ್ಲಿ
ಏನು ಎತ್ಬೇಕು ಸುಮಾರು ಎಲ್ಲರೂ ಎಳ್ಕತ್ತೀವಿ.
ಹಾಂ, ಹಿಡಿಯೋಕಾಲ ಹತ್ಬೋದು, ಹಿಡಿಬೋದು, ಕಷ್ಟ ಐತೆ. ಸಮಸ್ಯೆ ಬೇಡ ನೀನು.
ಹಾಂ ಲೋಕಣ
ಹೋಗಿ ಕುಂಟೆ ಹೊಡೆದು ಏನೈತೆ ಅಲ್ಲಿ ಮುಗ್ಲಿದೆ ಮರ
ನಮ್ಮದೇ ಪಾಪ ಮರ ಮರದೇನೆ ಮಂಕ ಇಟ್ಟು ನಮ್ಮನೆ ಮರದೇನೆ ತಿಂದ್ರಾಯ್ತು.
ಹರೀಶ್ ಅವರು ಕೀಳ್ತಾ ಇದ್ದಾರೆ ನೋಡಿ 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 ನೋಡಿ.
ಮರದೆಣ್ಣೆ ಕಬ್ಬಿನ ಆಗ್ಬೇಕು.
ಅಲ್ಲ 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 ಸರಿ, ಮಾವಿನಕಾಯಿ ಶೇರ್ ಮಾಡಿದ್ರೆ ಅದಕ್ಕೆ ಎಷ್ಟು ನಿಮ್ ಸಿಗಾಸ. ಹಾಂ, ಹಾಂ.
ಸರಿ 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 ಬೇಡ. ಹಾಂ, ಹೇಳ್ತೀನ. ಹಾಂ, ಹೇಳಿ.
ಹಾಂ, ಎಳೆ ಸಾಕು. ಹಾಂ.
ಜವಳಿ ಇಟ್ಟು ಜವಳಿ ಇರ, ಜವಳಿ ಇರ, ಅಯ್ಯೋ ಜವಳಿ ಇರ, ಜವಳಿ ಇರ ಕಣೇನು ಅಯ್ಯಪ್ಪ, ಇದಕ್ಕೆ ಜವಳಿ ಇರ.
ಯಾರೋ ಹರೀಶ ಜವಳಿ ವೀರ ಆಗಿದ್ದಾರೆ, ಜವಳಿ ಕೇಳ್ತಾ ಇದ್ದಾರೆ. ಮಾವಿನಕಾಯಿ ಎಲ್ಲ ಡ್ಯಾಮೇಜ್ ಆಗ್ತಾ ಇದಾವೆ, ಬೇಡ, ಡ್ಯಾಮೇಜ್ ಆಗಿರೋಲ್ಲ ತೆಗಿ.
ಅಲ್ಲ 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 ಅಲ್ಲ, ಜವಳಿ ಇರಂಗದು.
ಎತ್ಕೊಂಡ್ರ ಮರ ಇದನ್ನ?
ಇಟ್ಕೊಳ್ರಿ.
ತಡೆ ತಡೆ, ನಾ ಕೇಳ್ತೆ.
ಯಾರ ಹತ್ರ ಐತಿ?
ನಮ್ಮ ಇದಕ್ಕೆ ಬರೋ ಕೊಡ್ತೀನಿ ಹೇಳಿದ್ರು, ತಿಂದು ಕೊಡ್ತಾರೆ ಹೇಳಿದ್ರು.
ತಂದು ಕೊಡ್ತಾರೆ.
ಬುಧವಾರಕ್ಕ ಸಾಯಂಕಾಲ ಕೇಳ್ಬಿಟ್ಟು ಹೇಳ್ತೀನಿ ತಡಿ. ಇಲ್ಲಿ ಯಾರೋ ಕುಯ್ದು ಮಾಡ್ತಾರಂತ.
ಇದು ಎತ್ತನೇ ಐತಿನ.